ಸಂಪುಟ ಮತ್ತೊಂದು ನಿರ್ಣಯ ಮಾಡಿದೆ ಸರ್, ರಾಜ್ಯಪಾಲರ ಪತ್ರಕ್ಕೆ ಸಂಪುಟದಲ್ಲೇ ಒಪ್ಪಿಗೆ ಪಡೆದು, ಅಂದ್ರೆ ಅದನ್ನ ಅಲ್ಲಿ ತಂದ್ಬಿಟ್ಟು ಉತ್ತರ ನೀಡಬೇಕು ಅನ್ನುವಂಥ.
ಸಿ ಸಿ ನೋಡಿಯಪ್ಪ, ನೋಡಿ, ಒಂದು ಹೇಳ್ತೀನಿ ಕೇಳಿ, ಒಂದು ಪ್ರೊಸೀಜರ್ ಇದೆ. ಗವರ್ನರ್ ಆಫೀಸ್ಗೆ ಲೆಟ್ರ್ ಹೋಗ್ಬೇಕಾದ್ರೆ ಚೀಫ್ ಸೆಕ್ರೆಟ್ರಿ ಹೋಗ್ಬೇಕು. ಚೀಫ್ ಸೆಕ್ರೆಟ್ರಿ ಹೋಗ್ಬೇಕಾದ್ರೆ ಮಿನಿಸ್ಟ್ರ್, ಈಗ ನನಗೆ ನನಗೂ ಬಂದಿತ್ತು ಒಂದು ಫೈಲು, ನನಗೂ ಇದ್ರದ್ದು ಯಾವುದೋ ಒಂದು ಡಿನೋಟಿಫಿಕೇಷನ್ ಫೈಲ್ ಬಂದಿತ್ತು, ರೀಡು ಫೈಲು ಡಿನೋಟಿಫಿಕೇಷನ್ನು. ನಾನು ನಮ್ಮ ಸೆಕ್ರೆಟ್ರಿ ಕ ನನಗೆ ಕಳಿಸಿದ್ರು. ನಾನು ಕ್ಯಾಬಿನೆಟಲ್ಲಿ ಹಿಂದೆ ತೀರ್ಮಾನ ಆಗಿದೆ, ನಾನು ಅದಕ್ಕೆ ಉತ್ತರ ಕೊಡೋಕ್ಕಾಗ್ತದಾ? ನಾನು have to bring to the notice of the chief minister. ಅದು ಹಿಂದೆ ಕ್ಯಾಬಿನೆಟಲ್ಲೇ ತೀರ್ಮಾನ ಆಗಿದೆ, ಏನು ಮಾಡಬೇಕು, ಅದಕ್ಕೊಂದು ಸಬ್ ಕಮಿಟಿ ತೀರ್ಮಾನ ಮಾಡಿದೆ. ಅದಕ್ಕೆಲ್ಲ ನಾನು ಹಂಗಂತ ಏಕ್ದಮ್ ನಾನು ಚೀಫ್ ಮಿನಿಸ್ಟರ್ ಗಮನಕ್ಕೆ ತರದೆ, ಕ್ಯಾಬಿನೆಟ್ ಗಮನಕ್ಕೆ ತರದೆ ಮಾಡೋಕ್ಕಾಗ್ತದಾ? ನನಗೂ ಬಿಸ್ನೆಸ್ ಆಫ್ ರೂಲ್ಸ್ ಬಗ್ಗೆ ಸ್ವಲ್ಪ ಸಣ್ಣ ಪಣ್ಣ ನಾಲೆಜ್ ಇದೆ. ಅಷ್ಟು ವಿದ್ಯಾವಂತ ಇಲ್ಲದೆ ಹೋದರೂ, ಬುದ್ಧಿವಂತ ಇಲ್ಲದೆ ಹೋದರೂ ಪ್ರಜ್ಞಾವಂತಿಕೆ ಮಾತ್ರ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಸೊ ಆ ಪ್ರಕಾರ ನಮ್ಮ ಕ್ಯಾಬಿನೆಟ್ಗೆ ನಾವು ಏನೇ ವಿಚಾರ ಆಯಿತು ತಿಳಿಸ್ಬಿಟ್ಟು ನಾವು ಅದನ್ನು ಪರಿಶೀಲನೆ ಮಾಡಿ ಕಳಿಸೋಣ ಅಂತ ಅಷ್ಟೆ.